ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಎಸ್ ಎಸ್ ಪಿ scholarship ಗೆ ಸಂಬಂಧಿಸಿದಂತೆ ಮತ್ತೆ ಎರರ್ಗಳು ಸ್ಟಾರ್ಟ್ ಆಗಿದೆ. ದಿನೇ ದಿನೇ ಒಂದೊಂದು ಪ್ರಾಬ್ಲಮ್ ಫೇಸ್ ಆಗ್ತಾ ಇದೆ. ಆ scholarship ಯಾರಿಗೂ ಹಾಕಲಿಕ್ಕೆ ಆಗ್ತಾ ಇಲ್ಲ. ಪ್ರತಿ ದಿನೇ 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 ನೋಡ್ತಾ ಇದ್ರೆ ಒಂದೊಂದು ಪ್ರಾಬ್ಲಮ್. ಅದರಲ್ಲೂ ಇವತ್ತು ಮಾತ್ರ ನೋಡೋದು, ನಿನ್ನೆಯಿಂದ ಆ್ಯಡ್ ಪೇರೆಂಟ್ಸ್ ಡೀಟೇಲ್ಸ್ ಇದ್ದಲ್ಲಿ ಸ ಆಧಾರ್ ಸರ್ವರ್ is busy ಅಂತ ಬರ್ತಾ ಇದೆ. ಆ್ಯಡ್ ಪೇರೆಂಟ್ಸ್ ಡೀಟೇಲ್ಸ್ ತೊಗೊಳ್ತಾನೆ ಇಲ್ಲ, ಸೇವ್ ಆಗ್ತಾನೆ ಇಲ್ಲ. ಆಮೇಲೆ ಆಧಾರ್ ಆಧಾರ್ ನೇಮ್ ಚೇಂಜು ಮಾಡ್ಕೊಳ್ಳಿಕ್ಕೆ ಅಲ್ಲೂ ಹೋದರೂ ಕೂಡ ಅಲ್ಲೂ ಸೇಮ್ ಪ್ರಾಬ್ಲಮ್ ಬರ್ತಾ ಇದೆ. ಆಧಾರ್ ಅಥೆಂಟಿಕೇಷನ್ ಫೇಲ್ಡ್ ಅಂತ ಬರ್ತಾ ಇದೆ. ಲಾಗಿನ್ ಆಗ್ಲಿಕ್ಕೆ ಹೋದರೆ ಲಾಗಿನ್ ಆಗ್ತಾ ಇಲ್ಲ. ಅಷ್ಟೇ ಅಲ್ಲದೆ ಇನ್ನೊಂದು ಮೇನ್ ಪ್ರಾಬ್ಲಮ್ ಏನಂತಂದರೆ ಆಧಾರ್ ರಿವ್ಯಾಲಿಡೇಟ್ ಇನ್ನೂ ಪ್ರಾಬ್ಲಮ್ ಅದು ಕಂಪ್ಲೀಟ್ ಆಗ್ತಾ ಇಲ್ಲ, ಸೇಮ್ ಅದೇ ರೀತಿ ಬರ್ತಾ ಇದೆ. ಸೊ ಮತ್ತು ಇನ್ನೊಂದು ಏನಂತಂದರೆ ಮತ್ತು ನಾವು ಕೆಲವೊಂದು ಸಲ ಆ ಫಾರ್ಗೆಟ್ ಪಾಸ್ವರ್ಡ್ ಕೊಟ್ಟು ಒ ಟಿ ಪಿ ತೊಗೊಳಿಕ್ಕೆ ಹೋಗ್ತೀವಿ, ಒ ಟಿ ಪಿನೂ ಬರ್ತಾ ಇಲ್ಲ. ಇದೆಲ್ಲ ಪ್ರಾಬ್ಲಮ್ ದಿನೇ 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 ಹೆಚ್ಚಾಗ್ತಾನೇ ಇದೆ. ಒಂದಿಲ್ಲ ಒಂದು ಒಂದು ಪ್ರಾಬ್ಲಮ್ ಎಸ್ ಎಸ್ ಪಿ ಕಡೆಯಿಂದ ಬರ್ತಾನೇ ಇದೆ. ಸೊ ಇದು ಏನಕ್ಕೆ ಬರ್ತಾ ಇದೆ, ಯಾವ ಕಾರಣಕ್ಕೆ ಬರ್ತಾ ಇದೆ, ಎಸ್ ಎಸ್ ಪಿ scholarship ಹಾಕ್ಲಿಕ್ಕೆ ಆಗತ್ತಾ ಇಲ್ವ ಈ ವರ್ಷ ಅನ್ನೋದಕ್ಕೆ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ, ಪಟ ಪಟ ಅಂತ ಹೇಳ್ತೀನಿ. ಈ ಹಿಂದೆ ವಿಡಿಯೋಗಳನ್ನ ನಾನು ಸುಮಾರು ಮಾಡಿದ್ದೆ. ಅಂದರೆ ಈ ರೀತಿ ಪ್ರಾಬ್ಲಮ್ ಬರ್ತಾ ಇದೆ, ಇದು ಸರಿ ಆಗ್ಬೋದು, ಮತ್ತು ಈ ರೀತಿ ಪ್ರಾಬ್ಲಮ್ ಬರ್ತಾ ಇದು ಸರಿ ಆಗ್ಬೋದು ಅಂತ ದಿನೇ ದಿನೇ ಹೇಳ್ತಿದ್ದೆ. ಅದು ಸರಿ ಆದ ತಕ್ಷಣ ಇನ್ನೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿರುತ್ತೆ. ಸೊ ಇದಕ್ಕೇನು ಹೇಳ್ಬೇಕನ್ನೋದು ನಮಗೆ ಗೊತ್ತಾಗ್ತಿಲ್ಲ. ಏನಕ್ಕಂತಂದ್ರೆ ನಾವಲ್ಲಿ ಕಸ್ಟಮರ್ ಕೇರಿಗೆ ಕಾಲ್ ಹಚ್ಚಿದ್ರೆ ಬೇಗ ರೆಸ್ಪಾನ್ಸ್ ಮಾಡ್ತಿಲ್ಲ. ಅದು one nine zero one nine zero two number ಇದೆ, ಅದು ಕಾಲ್ ಮಾಡಿದ್ರೆ ಒಂದೊಂದು ಸಲ ಕಾಲೇ ಆಗಲ್ಲ, ಕಾಲೇ ಹೋಗಲ್ಲ. ಸೊ ಯಾವುದ್ಯಾವುದೋ ನಂಬರ್ ಕಾಲ್ ಮಾಡಿದ ತಕ್ಷಣ ಅವರು ನಮ್ಮ ಕಡೆ S S P I D ಅದೆಲ್ಲ ತೊಗೊಳ್ತೀವಿ. ತೊಗೊಂಡ್ಬಿಟ್ಟು ಅದನ್ನು ನಾವು ಟೆಕ್ನಿಕಲ್ ಡಿಪಾರ್ಟ್ಮೆಂಟಿಗೆ ಹೇಳ್ತೀವಿ, ಅವರು ಅಪ್ಡೇಟ್ ಮಾಡ್ತಾರೆ, ವೇಟ್ ಮಾಡಿ ಅಂತಾರೆ. ಸೊ ನಾವು ವೇಟ್ ಮಾಡಲಿಕ್ಕೆ ಇಲ್ಲ ಅಂದರೂ ನಾನು ಸೈಬರ್ ಸೆಂಟ್ರಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತು ಅಪ್ಲಿಕೇಶನ್ಗಳನ್ನ ನಾನು ಎಲ್ಲ ಜೆರಾಕ್ಸ್ ತೊಗೊಂಡು ಪೆಂಡಿಂಗ್ ಇಟ್ಕೊಂಡಿದ್ದೀನಿ. ಅವ್ರಿಗೆ ಪ್ರತಿ ದಿನೇ ದಿನೇ ಹೇಳ್ತಿದ್ದೀನಿ, ಇಲ್ಲ ಸರ್ವರ್ ಪ್ರಾಬ್ಲಮ್ ಇದೆ, ಟೆಕ್ನಿಕಲ್ ಇಶ್ಯೂ ಇದೆ ಅಂತ. ಸೊ ಕೆಲವೊಬ್ರಿಗೆ ಅರ್ಥ ಆಗುತ್ತೆ, ಕೆಲವೊಬ್ರಿಗೆ ಅರ್ಥ ಆಗಲ್ಲ. ಅಂದರೆ ನಾನೇನು ಹೇಳ್ತಿದ್ದೀನಿ ಅಂದರೆ ಎಷ್ಟೋ ಜನಕ್ಕೆ ಇದು ಬಿಸ್ನೆಸ್ಗೂ ಕೂಡ ಪ್ರಾಬ್ಲಮ್ ಆಗ್ತಿದೆ, ಎಷ್ಟೋ ಜನಕ್ಕೆ ಮೊಬೈಲಲ್ಲಿ ಅವರೇ ಅಪ್ಲಿಕೇಶನ್ ಹಾಕೊಳ್ಳುವಾಗ ಮಾನಸಿಕ ಪ್ರಾಬ್ಲಮ್ ಕೂಡ ಆಗ್ತಾಯಿದೆ. ಒಟ್ಟಿನಲ್ಲಿ ಈ ಈ ಸಲ ಏನು ಎಸ್ ಎಸ್ ಪಿ ಇದೆ ಅಲ್ಲ, ತುಂಬ ಅಂದರೆ ತುಂಬ ವರ್ಸ್ಟಾಗಿ ಅಪ್ಡೇಟ್ ಮಾಡಿದ್ದಾರೆ ದಿನೇ ದಿನೇ. ಅಂದರೆ ಇವಾಗ ನೋಡಿ, ಸ್ಟಾರ್ಟಿಂಗ್ ಲಾಗಿನ್ ಪ್ರಾಬ್ಲಮ್ ಇತ್ತು, ಒ ಟಿ ಪಿ ಪ್ರಾಬ್ಲಮ್ ಇತ್ತು, ಆಮೇಲೆ ಅಷ್ಟೇ ಅಲ್ಲದೆ ಆಧಾರ್ ರಿವ್ಯಾಲಿಡೇಟ್ ಇತ್ತು. ಇವಾಗ ಇವಾಗ ಆಧಾರ್ ಪೇ ಇದು ಆಧಾರ್ ಪೇರೆಂಟ್ಸ್ ಡೀಟೇಲ್ಸ್ ಇದೆ ಅಲ್ವಾ, ಅದು ಸ್ಟಾರ್ಟ್ ಆಗಿದೆ. ಮತ್ತು ಆಧಾರ್ ಅಥೆಂಟ್ ನೇಮ್ ಚೇಂಜ್ ಮಾಡ್ಕೊಳ್ಳೋದು ಅದು ಸ್ಟಾರ್ಟ್ ಆಗಿದೆ. ದಿನೇ ಸಬ್ಮಿಟು ಕೂಡ ಆಗ್ತಿಲ್ಲ. ಸೊ ಇದೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಇದಕ್ಕೆಲ್ಲ ಮೇನ್ ಏನಂತ ಅಂದರೆ ನಾನು ನಾನು ಆಲ್ಮೋಸ್ಟ್ ಕಾಲ್ ಮಾಡಿದಾಗೆಲ್ಲ ಅವ್ರು ಹೇಳಿದ್ದು, ಇಲ್ಲ ಈ ಸಲ ನಾವು ಎಸ್ ಎಸ್ ಪಿನ ಏನಿದೆ ಮೋಡಿಫೈ ಮಾಡ್ತಿದ್ದೀವಿ, ಅಪ್ಡೇಟ್ ಮಾಡ್ತಾ ಇದ್ದೀವಿ ಹೊಸ ಥರ, ಸೊ ಅದಕ್ಕೆ ಈ ರೀತಿ ಆಗುತ್ತೆ. ಮತ್ತು ನಾವು ಡೇಟ್ ಕೂಡ ಎಕ್ಸ್ಟೆಂಡ್ ಮಾಡ್ತಾ ಇರ್ತೀವಿ, ಸೊ ಜಾಸ್ತಿ ಯೋಚನೆ ಮಾಡಬೇಡಿ, ಅದು ಎಕ್ಸ್ಟೆಂಡ್ ಆಗುತ್ತೆ, ಕೆಲವೇ ದಿನಗಳಲ್ಲಿ ಸರಿ ಆಗುತ್ತೆ, ಅದು ಟೆಕ್ನಿಕಲ್ ಇಶ್ಯೂ, ಸೊ ಅದನ್ನು ನಾವು ಅಪ್ಡೇಟ್ ಮಾಡ್ತಾ ಇದ್ದೀವಿ, ಅದು ಸರಿ ಆಗುತ್ತೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಸೊ ಆ ಭರವಸೆ ಏನಿದೆ, ಒಂದು ದಿನ ಎರಡು ದಿನ ಸರಿ ಆಗುತ್ತೆ, ಮೂರನೇ ದಿನಕ್ಕೆ ಅದೇ ರೀತಿ ಆಗುತ್ತೆ.
ಸೊ ನೀವು ಜಾಸ್ತಿ ಟೆನ್ಷನ್ ತೊಗೊಳ್ಬೇಡಿ, ಸರ್ವರ್ ಬಂದಿರೋ ಗ್ಯಾಪಲ್ಲಿ ಬೇಗ ಮಾಡ್ಕೊಳ್ಳಿ. ಮತ್ತು ಅದೇ ರೀತಿ ಕಂಟಿನ್ಯೂ ಇವಾಗ ಈ ಪ್ರೀ ಮ್ಯಾಟ್ರಿಕ್ ಅವ್ರದ್ದಂತೂ ಕಂಟಿನ್ಯೂ ಪ್ರಾಬ್ಲಮ್ ಇದೆ, ಒಂದು ದಿನನೂ ಸಾಲ್ವ್ ಆಗಿಲ್ಲ. ಸೊ ಇದು ಯಾವಾಗ ಸಾಲ್ವ್ ಆಗುತ್ತೆ ಅಂತಲೂ ಹೇಳಲಿಕ್ಕೆ ಬರ್ತಿಲ್ಲ. ಏನಕ್ಕಂದ್ರೆ ಅವ್ರು ಕನ್ಫರ್ಮ್ ಆಗಿ ಯಾವುದೂ ಅಪ್ಡೇಟ್ ಕೊಡ್ತಾ ಇಲ್ಲ ಪ್ರೀ ಮ್ಯಾಟ್ರಿಕ್ ಅವ್ರದ್ದು. ಈ ಪೋಸ್ಟ್ ಮ್ಯಾಟ್ರಿಕ್ ಅವ್ರದ್ದು ನೋಡ್ತಾ ಬಂದರೆ ಅದೇ ಹೇಳ್ತಾ ಇದ್ದೀನಲ್ವ, ಸೆಕೆಂಡ್ ಸ್ಟೆಪ್ಪಲ್ಲಿ ಅಂತೂ ಕಾಲೇಜ್ ನೇಮು ಎಲ್ಲ ತೊಗೊಳ್ತಿಲ್ಲ. ಆಮೇಲೆ first P U C second P U ಸಿದವ್ರದ್ದು ಏನು ಗೊತ್ತಾ, ಸ್ಯಾಟ್ಸ್ I D ಹಾಕಿಬಿಟ್ರು ಕೂಡ ಪ್ರಾಬ್ಲಮ್, ಸ್ಯಾಟ್ಸ್ I D hockey check ಮಾಡಿದ್ರು ಕೂಡ ಪ್ರಾಬ್ಲಮ್ ಬರ್ತಾ ಇದೆ. ಇವೆಲ್ಲ ಪ್ರಾಬ್ಲಮ್ ಸರಿ ಆಗಬೇಕಂದ್ರೆ ಕೆಲವು ದಿನಗಳಲ್ಲಿ ಸರಿ ಆಗುತ್ತೆ. ಅಪ್ಡೇಟ್ ಮತ್ತು ನಾನು ಒಳ್ಳೆ ವಿಡಿಯೋ ಮೂಲಕ ಅಪ್ಡೇಟ್ ಮಾಡ್ಕೊಂಡು ಬರ್ತೀನಿ. ಅವ್ರ ಕಡೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಆ ಇನ್ಫಾರ್ಮೇಷನ್ ನಿಮಗೆ ಹೇಳ್ತೀನಿ. ಆಲ್ರೆಡಿ ನಾನು ಇವಾಗ ಕಾಲ್ ಮಾಡಿದಾಗ, ಟುಡೇ ಕಾಲ್ ಮಾಡಿದಾಗ ಅವ್ರು ಹೇಳಿದ್ದಿಷ್ಟೇ, ಇಲ್ಲ ಸರ್ ಟೆಕ್ನಿಕಲ್ ಅಪ್ಡೇಟ್ ಆಗ್ತಾಯಿದೆ, ಸ್ವಲ್ಪ ವೇಟ್ ಮಾಡಿ, ಎಲ್ಲ ಏನೇನು ಪ್ರಾಬ್ಲಮ್ ಬರ್ತಾಯಿದೆ ಅದು ಪ್ರತಿಯೊಂದಕ್ಕೂ ನಾವೇನು ಅಪ್ಡೇಟ್ ಮಾಡ್ತಾ ಇರ್ತೀವಿ ಆ ದಿನ ಆ ಅಪ್ಡೇಟ್ಗಳು ಏನಿರುತ್ತೆ ಅಂದರೆ ಅಪ್ಡೇಟ್ ಮಾಡಿ ಅಪ್ಡೇಟ್ಗಳನ್ನ ನಾವು ಅಂದರೆ ಆ ಟೆಕ್ನಿಕಲ್ನ ನಾವು ಅಪ್ಡೇಟ್ ಮಾಡ್ತಾ ಇರ್ತೀವಿ. ಸೊ ನಿಮಗೆ ಆ ರೀತಿ ಪ್ರಾಬ್ಲಮ್ ಬರುತ್ತೆ, ಕೆಲವು ದಿನ ಸ್ವಲ್ಪ ದಿನ ಕೆಲವು ಅವರ್ಗಳು ಬಿಟ್ಟ ತಕ್ಷಣ ಮತ್ತೆ ಸರಿ ಆಗುತ್ತೆ ಸರ್ ಅಂತ ನಮ್ಗೆ ಹೇಳಿದ್ದಾರೆ. ಸೊ ಅದನ್ನು ನಾನು ನಿಮಗೆ ಹೇಳಿದ್ದೀನಿ. ಸೊ ಜಾಸ್ತಿ ಮಾನಸಿಕವಾಗಲಿ ಏನೇ ಆಗಲಿ ಟೆನ್ಷನ್ ತೊಗೊಳ್ಬೇಡಿ, ಹಂಡ್ರೆಡಾಗಿ ಹಂಡ್ರೆಡ್ ಪರ್ಸೆಂಟ್ ಮತ್ತೆ ಸರಿ ಆಗುತ್ತೆ S S P scholarship ಅಂತ ಹೇಳ್ತಾ, ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ ಸೆಕೆಂಡ್ ಸೆಕೆಂಡ್ ಸ್ಟೆಪ್ನಲ್ಲಿ ಆಲ್ಮೋಸ್ಟ್ ಎಲ್ಲರೂ ಇವಾಗಲೂ ಕೇಳ್ತಾ ಇದ್ದಾರೆ ಇನ್ನೂ ಸರಿ ಆಗಿಲ್ಲ ಅಂತ. ಸೊ ಇನ್ನೂ ಏನಕ್ಕೆ ಸರಿ ಆಗಿಲ್ಲ ಅಂದರೆ ಕೆಲವೊಬ್ಬರು ನಿಷ್ಕಾಳಜಿ ತೋರಿಸ್ತಿದ್ದಾರೆ. ಅಂದರೆ ಕೇವಲ ಈ ಯೂಟ್ಯೂಬ್ನಲ್ಲಿ ಅಷ್ಟೇ ಸರ್ಚ್ ಮಾಡೋದು, ಆಮೇಲೆ ಅವರು ಈ ರೀತಿ ಹೇಳಿದಾರೆ ಇವ್ರು ಈ ರೀತಿ ಹೇಳಿದ್ದಾರೆ ಅಂತ ತಿಳ್ಕೊಂಡು ಸುಮ್ಮನಿರೋದು. ಬಟ್ ನೀವು ಕಾಲೇಜ್ಗೆ ಹೋಗ್ಬಿಟ್ಟು ಇನ್ಫಾರ್ಮೇಷನ್ ಕೊಡ್ತಿಲ್ಲ, ಸರ್ ಈ ರೀತಿ ಬರ್ತಿದೆ ಇದನ್ನು ಅಪ್ಡೇಟ್ ಮಾಡಿ ಯೂನಿವರ್ಸಿಟಿಗೆ ಕೊಡಿ ಅಂತ. ಏಕ್ ಏನಕ್ಕಂತಂದರೆ ಎಷ್ಟೋ ಕಾಲೇಜ್ಗಳಲ್ಲಿ ಸರ್ಸ್ ಟೀಚರ್ಸ್ಗೆ ಅವ್ರಿಗೆ ಗೊತ್ತಿರಲ್ಲ ಯಾವ ರೀತಿ ಅಪ್ಡೇಟ್ ಮಾಡಬೇಕಂತ. ಅದನ್ನು ನೀವು ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರೆ ಅವರು ಅಪ್ಡೇಟ್ ಮಾಡ್ತಾರೆ. ಸೊ ನಾನು ಹೇಳ್ತಿರೋದು ಇಷ್ಟೇ, ಫಸ್ಟ್ ಇನ್ಫಾರ್ಮೇಷನ್ ಮಾಡಿ, ಆಮೇಲೆ ಆಟೋಮೆಟಿಕ್ಲಿ ಅದೇ ಸರಿ ಆಗುತ್ತೆ, ನೀವು ಅಪ್ಲಿಕೇಶನ್ಗಳನ್ನು ಹಾಕೊಳ್ಬೋದು. ಸರ್ವರ್ ಪ್ರಾಬ್ಲಮ್ ಅಂತೂ ಕಾಮನ್ ಆಗಿ ಬರ್ತಾ ಇರುತ್ತೆ, ಆ ಪ್ರಾಬ್ಲಮ್ಗಳನ್ನ ಸರಿ ಮಾಡ್ಕೊಳ್ಬೋದು ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಅದಕ್ಕೆ ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.